ಮಾಚೋಹಳ್ಳಿ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ತಿಮ್ಮಕ್ಕ ಉದ್ದಂಡಯ್ಯ ಅವಿರೋಧವಾಗಿ ಆಯ್ಕೆ. ಯಲಹಂಕ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ದಾಸನಪುರ ಹೋಬಳಿ ಮಾಚೋಹಳ್ಳಿ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಮಾಚೋಹಳ್ಳಿ ಗ್ರಾಮದ ಎಂಕೆ ತಿಮ್ಮಕ್ಕ ಔದಂಡಯ್ಯ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಮಾಜಿ ಅಧ್ಯಕ್ಷೆ ಸರಸ್ವತಿ ಮಾಯಣ್ಣ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ 20 ಸದಸ್ಯರ ಬಲ ಹೊಂದಿದ್ದ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಕೇವಲ ಒಂದೇ ನಾಮಪತ್ರ ಸಲ್ಲಿಕೆಯಾದುದರಿಂದ ವಿರೋಧವಾಗಿ ಅಧ್ಯಕ್ಷರನ್ನ ಘೋಷಿಸಲಾಗಿದೆ ಎಂದು ಚುನಾವಣಾಧಿಕಾರಿ ಜಮೀರ್ ಪಾಷಾ ಘೋಷಿಸಿದರು. ಅಧ್ಯಕ್ಷರಾಗಿ ಆಯ್ಕೆಯಾದ ಎಂ ತಿಮ್ಮಕ್ಕ ಓದಂಡಯ್ಯ ಅವರಿಗೆ ಗ್ರಾಮ ಪಂಚಾಯಿತಿ ಸದಸ್ಯರು ಸಿಹಿ ತಿನ್ನಿಸಿ ಪುಷ್ಪಮಾಲೆ ಹಾಕಿ ಸಂಭ್ರಮಿಸಿದರು. ಬಳಿಕ ಮಾತನಾಡಿದ ನೂತನ ಅಧ್ಯಕ್ಷರು, ಸ್ವಚ್ಛತೆ ಹಾಗೂ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಲಾಗುವುದು. ಅಧ್ಯಕ್ಷರಾಗಲು ಸಹಕರಿಸಿದ ಯಲಹಂಕ ಕ್ಷೇತ್ರದ ಶಾಸಕ ಎಸ್ಆರ್ ವಿಶ್ವನಾಥ್, ವಾಣಿಶ್ರೀ ವಿಶ್ವನಾಥ್, ಮಾಜಿ ಅಧ್ಯಕ್ಷೆ ಸರಸ್ವತಿ ಮಾಯಣ್ಣ ಹಾಗೂ ಎಲ್ಲಾ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಅಭಿನಂದನೆ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷರಾದ ಎಂವಿ ರಾಮಕೃಷ್ಣಯ್ಯ, ಸರಸ್ವತಿ ಮಾಯಣ್ಣ, ಉಪಾಧ್ಯಕ್ಷೆ ಲಕ್ಷ್ಮೀದೇವಮ್ಮ, ಪಿಡಿಒ ವಿದ್ಯಾ, ಸೌಮ್ಯ ಶ್ರೀನಿವಾಸ್, ಸತೀಶ್ ಕುಮಾರ್, ಆನಂದ್ ಪ್ರಕಾಶ್ ಸೇರಿದಂತೆ ಹಲವು ಗಣ್ಯರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ ಎಲ್ಲ ನಮ್ಮ ಮಾಜಿ ಆದಂಥ ಎಲ್ಲ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಮತ್ತು ಸದಸ್ಯರುಗಳಿಗೆ ವಂದನೆ ಹೇಳ್ತಾ, ಮತ್ತು ಇವಾಗ ನಾನು ಅಧ್ಯಕ್ಷಳಾಗಿ ನಾನು 3 ವರ್ಷದಿಂದ ಮೆಂಬರ್ ಆಗಿದ್ದೀನಿ. ಆವಾಗ ನಮ್ಮ ಶಾಸಕರಾದ ಎಸ್.ಆರ್. ವಿಶ್ವನಾಥ್ ಸರ್ ಅವರು ತುಂಬ ಕೆಲಸ ಮಾಡವ್ರೆ. ಅವ್ರಿಗೂ ನನ್ನ ಅಭಿನಂದನೆಗಳನ್ನ ಹೇಳ್ತೀನಿ. ನಮ್ಮ ಪಂಚಾಯತಿನ ಒಳ್ಳೆಯ ಸುವರ್ಣ ಗ್ರಾಮ ಥರ ಮಾಡಿದ್ದಾರೆ. ಅವರ ಅನುದಾನದ ಮೇರೆಗೆ ನಮ್ಮ ಏರಿಯಾ ಫುಲ್ ಪಂಚಾಯತ್ ಇರ್ಬೋದು, ಎಲ್ಲ ಇರ್ಬೋದು, ಬೋರ್ವೆಲ್ಗಳು, ರಸ್ತೆಗಳು, ಮೋರಿಗಳು, ಚರಂಡಿಗಳು, ಸಮುದಾಯ ಭವನಗಳು ಎಲ್ಲ ಅಭಿವೃದ್ಧಿ, ಸರ್ವತೋಮುಖವಾಗಿ ಅಭಿವೃದ್ಧಿ ಮಾಡಿದ್ದಾರೆ. ಈಗ ನಾವು ಏನು ಆದ್ಯತೆ ಕೊಡ್ತೀವಿ ಅಂದರೆ ನೀರು ಮತ್ತು ಸ್ವಚ್ಛತೆ ಬಗ್ಗೆ ಒಂದು ಸ್ವಲ್ಪ ಆದ್ಯತೆ ಕೊಡೋಕ್ಕೆ ನನ್ನ ಅಭಿಪ್ರಾಯ. ಮಹಿಳಾ ಸಬಲೀಕರಣದ ಬಗ್ಗೆ ನಮ್ಮ ವಾಣಿ ವಿಶ್ವನಾಥ್ ಮೇಡಮ್ ಅವರು ಎಲ್ಲ ಹೆಣ್ಮಕ್ಳಿಗೂ ಟೈಲರಿಂಗ್ ತರಬೇತಿ ಕೊಟ್ಟಿದ್ದಾರೆ. ಪ್ರತಿಯೊಂದು ಮನೆಗೂ ಟೈಲರಿಂಗ್ ತರಬೇತಿ ಕೊಟ್ಟು ಮಿಷಿನ್ ಕೊಟ್ಟಿದ್ದಾರೆ. ಅವರೇ ಟೀಚರ್ಸ್ ಕ್ಲಾಸ್ ಮಾಡಿ ಅವ್ರು ಏನು ಇವಾಗ ಮಹಿಳೆಯರಿದ್ದಾರ ಪ್ರತಿಯೊಬ್ಬರೂ ಇವಾಗ ಒಂದು ಪೀಸ್ ವರ್ಕ್ ಬರುತ್ತಲ್ವ, ಅದಾದರೂ ಮಾಡಿ ಎಲ್ಲ 200 ರೂಪಾಯಿ ಹುಟ್ಟಿಸುವಂಥ ಶಕ್ತಿ ಇದೆ ಅವರಲ್ಲಿ. ಮತ್ತು ಇವಾಗ ಒಕ್ಕೂಟದಿಂದ ಎಲ್ಲ ಕೆಲಸಗಳು, ಎಲ್ಲ ಸ್ತ್ರೀಶಕ್ತಿ ಸಂಘಗಳಿಗೂ ನಾವು ಉತ್ತೇಜನ ಕೊಟ್ಟು ಚೆನ್ನಾಗಿ ಮಹಿಳೆಯರನ್ನ ಅಭಿವೃದ್ಧಿ ಮಾಡೋ ಥರ ತಳಮಟ್ಟದಿಂದ ಇದು ಮಾಡಿದ್ದೀವಿ. ಎಲ್ಲ ಅಭಿವೃದ್ಧಿ ಮಾಡೋಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಅದೆಲ್ಲ ವ್ಯವಸ್ಥೆ ಮಾಡೋಕ್ಕೆ ನಮ್ಮ ವಾಣಿ ಮೇಡಮ್ ಅವ್ರಿಗೆ ನಮ್ಮ ಉತ್ತೇಜನ ಕೊಟ್ಟಿದ್ರು. ಮೊದಲಿಂದನೂ ಮಾಡ್ಕೊಂಡು ಬಂದಿದ್ದೀವಿ ಅದನ್ನು. ಅದ್ರ ಬಗ್ಗೆ ಎರಡು ಮಾತಿಲ್ಲ.
ಆಮೇಲೆ ಇದಿರ್ಬೋದು, ಟೈಲರಿಂಗ್ ತರಬೇತಿ ಒಂದೇ ಅಲ್ಲ, ಬ್ಯೂಟಿಷಿಯನ್ ಟ್ರೈನಿಂಗು ಕೊಟ್ಟಿದ್ದಾರೆ, ಕಿಟ್ ಕೊಟ್ಟಿದ್ದಾರೆ. ಅವರೆಲ್ಲ ಹೆಣ್ಮಕ್ಳು ಹೆಂಗೆ ಕಾಸು ಉತ್ಪತ್ತಿ ಮಾಡ್ಬೋದು ಅಂತ ಎಲ್ಲ ಹೆಣ್ಮಕ್ಳಿಗೂ ಸಲಹೆ ಕೊಟ್ಟಿದ್ದಾರೆ. ಅದರಿಂದ ಅವ್ರಿಗೆ ನಾನು ಎರಡನೇದಾಗಿ ಅಭಿನಂದನೆ ಹೇಳ್ತೀನಿ ಮೇಡಮ್ ಅವ್ರಿಗೂ. ಆ ಕೊಟ್ಟರು ಎಕ್ಸಸೈಸ್ಗಳೆಲ್ಲ ಸರ್ರೇ ಕಳ್ಸೋದು ನಮಗೆ. ಎಲ್ಲ ಮಕ್ಳಿಗೂ ಎಕ್ಸಸೈಸ್ ಕೊಡ್ತಿದ್ದೀವಿ. ಬಡವ್ರ ಮಕ್ಳುಗಳಿಗೆ ಪ್ರತಿ ವರ್ಷನೂ ವಾಣಿ ಮೇಡಮ್ನೇ ಕಳಿಸ್ತಾ ಇದ್ದಾರೆ. ಅದನ್ನೆಲ್ಲ ಅವರು ತಲುಪಿಸಿ ನಾವು.
ಇಲ್ಲ, ನಮ್ಮ ಪಂಚಾಯತಿಲಿ ಏನಿದೆ ಮಾಡೋ, ನಾನು ಹೆಂಗೆ ಅಭಿವೃದ್ಧಿ ಏನು ಕೆಲಸ ಆಯ್ತೋ ಅದು ಅವ್ರು ಹಂಗೆ ಹಾಗೇನೆ ಮುಂದುವರ್ಸ್ಕೊಂಡು ಹೋಗ್ತಾರೆ. ನಮ್ಗೆ ತುಂಬ ಸಂತೋಷ. ಅವರೇ ಫಸ್ಟು ಅಧ್ಯಕ್ಷರಾಗಬೇಕಾಯ್ತು, ನನ್ಗೆ ಬಿಟ್ಕೊಟ್ಟಿದ್ರು. ಅವತ್ತು ಹೇಳ್ತಾ ಇದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ. ಅವರು ಸೀನಿಯರು, ನನಗೆ ಫಸ್ಟು ಚಾನ್ಸ್ ಕೊಟ್ಟಿದ್ರು, ಅವ್ರಿಗೆ ನನ್ನ ವಂದನೆ ಹೇಳ್ತಾ ಇದ್ದೀನಿ. ಈಗ ತುಂಬ ಸಂತೋಷ ಆಯಿತು, ಅವಿರೋಧ ಆಯ್ಕೆ ಆಗಿದೆ. ಅದಂತೂ ನಮಗೆ ತುಂಬ ಅಂದರೆ ತುಂಬ ಕಲಿಯೋದಿದೆ.
ಈಗ.
ಅಧ್ಯಕ್ಷ ಸ್ಥಾನದಲ್ಲಿ ಇದ್ದಾಗ ನಾವು ಯಾವ ಥರ ಇರಬೇಕು ಅಂದರೆ, ಎಲ್ಲ ನಾವು 7 ವಾರ್ಡಲ್ಲೂ ನಾವೆಲ್ಲ ಜನಕ್ಕೂ ನಾವು ಆದ್ಯತೆ ಕೊಡಲೇಬೇಕು. ಯಾರೇ ಬಂದ್ರೂ, ಆಮೇಲೆ ಸದಸ್ಯರುಗಳು ಅಷ್ಟೇ ಆಗಲಿ, ಯಾರಿಗೇ ಆಗಲಿ ನಾವು ಫಸ್ಟ್ ಆದ್ಯತೆ ಕೊಡಬೇಕು. ತುಂಬ ಅದು ಅನುಭವ ಆ ಜಾಗದಲ್ಲಿ ಕೂತವ್ರಿಗೇನೆ ಆಮೇಲೆ ಗೊತ್ತಾಗುತ್ತೆ. ಅವ್ರಿಗೂ 3 ಸಲ ಸೀನಿಯರ್ ಅವರು, ನಾನಂತೂ ಈಗ ಗೆದ್ದು ಈಗಿರೋ ಅವ್ರಿಗೆ ಇನ್ನೂ ತುಂಬ ಚೆನ್ನಾಗಿ ಅನುಭವ ಇರುತ್ತೆ. ಅವರು ನಡ್ಸ್ಕೊಂಡು ಹೋಗ್ತಾರೆ, ನನಗಿಂತ ಚೆನ್ನಾಗೇ ನಡ್ಸ್ಕೊಂಡು.